ಹೇಳಲಾದ ರಾತ್ರಿ, ವಿಕ್ರಮ ತಲೆಯನ್ನು ಮತ್ತು ದೇಹವನ್ನು ಕಪ್ಪು ಬಟ್ಟೆಯಿಂದ ಮುಚ್ಚಿಕೊಂಡು ಯಾರಿಗೂ ಕಾಣಿಸದೆ ಅರಣ್ಯದಲ್ಲಿ ನಿಶ್ಚಿತ ಸ್ಥಳವನ್ನು ತಲುಪಿದರು. ಅಲ್ಲಿ ಋಷಿಯವರು ಅವರಿಗಾಗಿ ಕಾಯುತ್ತಿದ್ದರು ಮತ್ತು ಹೇಳಿದರು, ರಾಜ ವಿಕ್ರಮ, ಈ ಅರಣ್ಯದ ದಕ್ಷಿಣ ಭಾಗದಲ್ಲಿ ಒಂದು ಹಳೆ ಹುಣಸೆಮರ ಇದೆ. ಅದರಲ್ಲಿ ತಲೆಕೆಳಗಾಗಿ ಒಂದು ಶವವು ನೇಡಲಾಗಿದೆ. ದಯವಿಟ್ಟು ಅದನ್ನು ನನಗೆ ತಂದುಕೊಡು. ವಿಕ್ರಮ ತಕ್ಷಣ ಋಷಿಯ ಆಜ್ಞೆಯನ್ನು ಅನುಸರಿಸಿ ಹುಣಸೆಮರದತ್ತ ಹೋದರು. ಅಲ್ಲಿ ಶವವನ್ನು ಕಂಡು ಅದನ್ನು ಕತ್ತರಿಸಿ ಕೆಳಕ್ಕೆ ಬೀಳಿಸಿದರು. ಶವ ನೆಲಕ್ಕಿಳಿದ ತಕ್ಷಣ ಅದು ಗರ್ಜನೆಯಿಂದ ಜೋರಾಗಿ ನಕ್ಕಿತು. ಆಗ ರಾಜನು ಅದು ಪಿಶಾಚಿ ಎಂಬುದನ್ನು ಅರಿತರು. ಆದರೂ ಧೈರ್ಯವಂತನಾದ ವಿಕ್ರಮ ಆ ಶವವನ್ನು ತನ್ನ ಭುಜದ ಮೇಲೆ ಎತ್ತಿಕೊಂಡು ರಾಜಧಾನಿಯ ಕಡೆ ನಡೆಯಲು ಪ್ರಾರಂಭಿಸಿದರು. ಸ್ವಲ್ಪ ದೂರ ನಡೆದ ನಂತರ ಆ ಪಿಶಾಚಿ ವಿಕ್ರಮನ ಭುಜದಿಂದ ತಪ್ಪಿಸಿಕೊಳ್ಳಿ ಮತ್ತೆ ಹುಣಸೆಮರದ ಹಳೆ ಸ್ಥಾನಕ್ಕೆ ಹಾರಿಹೋಯಿತು. ರಾಜನು ಮರಕ್ಕೆ ಏರಿ ಆ ಪಿಶಾಚಿಯನ್ನು ಮತ್ತೆ ಕೆಳಕ್ಕೆ ತಂದರು ಮತ್ತು ಮತ್ತೆ ತಮ್ಮ ಭುಜದ ಮೇಲೆ ಇಟ್ಟು ನಡೆಯತೊಡಗಿದರು. ನೀನು ಯಾರು ಎಂದು ರಾಜನು ಆ ಪಿಶಾಚಿಗೆ ಕೇಳಿದರು. ನಾನು ಬೇತಾಳ ಎಂದು ಉತ್ತರಿಸಿತು ಪಿಶಾಚಿ ಮತ್ತು ತನ್ನತ್ತ ಕೇಳಿತು. ನೀನು ನನ್ನನ್ನು ಏಕೆ ಮತ್ತು ಎಲ್ಲಿ ತೆಗೆದುಕೊಂಡು ಹೋಗುತ್ತಿದ್ದೀಯಾ? ಓರ್ವ ಋಷಿಯವರು ನನ್ನನ್ನು ನಿನ್ನನ್ನು ಅವರಿಗೆ ತರುವಂತೆ ಕೇಳಿಕೊಂಡಿದ್ದಾರೆ ಎಂದು ಉತ್ತರಿಸಿದ ವಿಕ್ರಮ. ಬೇತಾಳನಿಗೆ ವಿಕ್ರಮನೊಂದಿಗೆ ಹೋಗುವ ಯಾವುದೇ ತೊಂದರೆ ಇರಲಿಲ್ಲ, ಆದರೆ ಒಂದು ಷರತ್ತು ಹಾಕಿತು. ನಾವು ದೂರ ಹಾದಿ ನಡೆಯಬೇಕಿದೆ. ಆ ನಡಿಗೆಯ ತಾಣವನ್ನು ತಲುಪುವವರೆಗೆ ನಿನಗೆ ಕಥೆ ಹೇಳುತ್ತೇನೆ. ಆದರೆ ನೀನು ಒಂದು ಶಬ್ದವನ್ನು ಹೊರಡಿಸಬಾರದು. ನೀನು ಏನೇನಾದರೂ ಮಾತಾಡಿದರೆ ನಾನು ಮತ್ತೆ ಹುಣಸೆಮರದ ಕಡೆ ಹಾರಿಹೋಗುತ್ತೇನೆ. ನೀನು ಇದಕ್ಕೆ ಒಪ್ಪುತ್ತೀಯಾ ಎಂದು ಕೇಳಿತು ಬೇತಾಳ. ವಿಕ್ರಮ ಇದಕ್ಕೆ ಒಪ್ಪಿಗೆ ನೀಡಿ ಮೌನವಾಗಿ ಬೇತಾಳನ ಕಥೆಯನ್ನು ಕೇಳಲು ಆರಂಭಿಸಿದರು. ಮೂರು ವಿಶಿಷ್ಟ ಬ್ರಾಹ್ಮಣರು. ಒಂದು ಕಾಲದಲ್ಲಿ ವಿಷ್ಣುಸ್ವಾಮಿನ್ ಎಂಬ ಶ್ರೀಮಂತ ಬ್ರಾಹ್ಮಣನು ಇದ್ದನು. ಅವನು ಒಂದು ಭಾರೀ ಯಜ್ಞ ಮಾಡುತ್ತಿದ್ದುದು. ಅವನಿಗೆ ಮೂವರು ಮಕ್ಕಳಿದ್ದು, ಮೊದಲನೆಯವನಿಗೆ ಅನ್ನದ ಬಗ್ಗೆ, ಎರಡನೆಯವನಿಗೆ ಮಹಿಳೆಯರ ಬಗ್ಗೆ, ಮೂರನೆಯವನಿಗೆ ಮಲಗುವ ಹಾಸಿಗೆಗಳ ಬಗ್ಗೆ ತುಂಬಾ ಸೂಕ್ಷ್ಮ ದೃಷ್ಟಿ, ಅರಿವು ಇತ್ತು. ವಿಷ್ಣುಸ್ವಾಮಿನ್ ತನ್ನ ಯಜ್ಞಕ್ಕಾಗಿ ಒಂದು ಆಮೆ ಬೇಕೆಂದು ತನ್ನ ಮೂವರು ಮಕ್ಕಳನ್ನು ಅದನ್ನು ತರಲು ಕಳಿಸಿದ್ದ. ಅವರು ಒಂದು ಆಮೆಯನ್ನು ಕಂಡರು, ಆದರೆ ಮೂವರು ಅದನ್ನು ಮುಟ್ಟಲು ಅಥವಾ ಮನೆಗೆ ತರುವುದಕ್ಕೆ ನಿರಾಕರಿಸಿದರು, ಏಕೆಂದರೆ ಪ್ರತಿಯೊಬ್ಬನು ತಾನು ಉಳಿದವರಂತೆ ತುಂಬಾ ಸೂಕ್ಷ್ಮ ದೃಷ್ಟಿಯವನು ಎಂದು ಹೇಳಿದರು. ಇದನ್ನು ಪರೀಕ್ಷೆ ಮಾಡಲು ಅವರನ್ನು ರಾಜನ ಬಳಿ ಕರೆದುಕೊಂಡು ಹೋದರು. ರಾಜನು ಇವರನ್ನು ಪರೀಕ್ಷಿಸಲು ತೀರ್ಮಾನಿಸಿದ. ಮೊದಲನೆಯವನಿಗೆ ಬಹಳ ವಿಶೇಷವಾದ, ಚೆನ್ನಾಗಿ ತಯಾರಿಸಿದ ಊಟವನ್ನು ನೀಡಲಾಯಿತು. ಆದರೆ ಅವನು ತಿನ್ನಲು ನಿರಾಕರಿಸಿದನು. ಅನ್ನದಲ್ಲಿ ಸುಟ್ಟ ಶವಗಳ ವಾಸನೆ ಬರುತ್ತದೆ ಎಂದು ಹೇಳಿದರು. ಪರಿಶೀಲನೆ ಮಾಡಿದಾಗ ಆ ಅನ್ನವು ಶಮಶಾನದ ಬಳಿ ಇರುವ ಹೊಲದಿಂದ ಬಂದ ಧಾನ್ಯದಿಂದ ತಯಾರಿಸಲ್ಪಟ್ಟಿದ್ದೆಂಬುದು ಗೊತ್ತಾಯಿತು. ರಾಜನು ಅಚ್ಚರಿಗೊಂಡನು. ಇದಾದ ಮೇಲೆ ರಾಜನು ಎರಡನೆಯವನನ್ನು ಪರೀಕ್ಷಿಸಲು ಅತಿಶಯ ಸುಂದರವಾದ ಹೆಂಗಸನ್ನು ಅವನ ಬಳಿಗೆ ಕಳುಹಿಸಿದನು. ಆದರೆ ಅವನು ಆಕೆಯನ್ನು ತಿರಸ್ಕರಿಸಿದನು. ಆಕೆ ಮೇಕೆಯಂತೆ ವಾಸನೆ ಬರುತ್ತಿದ್ದಾಳೆ ಎಂದನು. ಪರಿಶೀಲನೆ ಮಾಡಿದಾಗ ಆಕೆ ಬಾಲ್ಯದಲ್ಲಿ ಮೇಕೆಯ ಹಾಲು ಕುಡಿದಿದ್ದಳು ಎಂಬುದು ಗೊತ್ತಾಯಿತು. ರಾಜನು ಪುನಃ ಅಚ್ಚರಿಗೊಂಡನು. ಅಂತಿಮವಾಗಿ ಮೂರನೆಯವನನ್ನು ಪರೀಕ್ಷಿಸಲು ಅವನಿಗೆ ಏಳು ದೊಡ್ಡ ಹಾಸಿಗೆಗಳ ಮೇಲೆ ಮಲಗಲು ವ್ಯವಸ್ಥೆ ಮಾಡಿದರು.
ಮಧ್ಯರಾತ್ರಿ ಅವನು ಬೆದರುತ್ತಾ ಎದ್ದನು, ಹೊಟ್ಟೆ ನೋವು ಮತ್ತು ತಲೆಯ ಮೇಲೆ ಕೆಂಪು ಗುರುತು ಇತ್ತು. ಪರಿಶೀಲಿಸಿದಾಗ ಏಳನೇ ಹಾಸಿಗೆಯ ಕೆಳಗೆ ಒಂದು ಕೂದಲು ಇದ್ದದ್ದು ಪತ್ತೆಯಾಯಿತು. ರಾಜನು ಇದರಲ್ಲೂ ಆಶ್ಚರ್ಯಚಕಿತನಾದನು. ರಾಜನು ಮೂವರಲ್ಲಿಯೂ ಯಾರಿಗೆ ಹೆಚ್ಚು ಸೂಕ್ಷ್ಮ ದೃಷ್ಟಿ ಇದೆ ಎಂದು ನಿರ್ಧರಿಸಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ಅವನು ತೀರ್ಮಾನಿಸಿದನು, ಅವರ ಮೂವರ ಪ್ರತಿಭೆಯನ್ನು ತನ್ನ ರಾಜ ದರ್ಬಾರಿನಲ್ಲಿ ಉಪಯೋಗಿಸಿಕೊಳ್ಳಬೇಕು ಎಂದು ಅವರನ್ನು ಕೆಲಸಕ್ಕೆ ನೇಮಿಸಿಕೊಂಡರು. ಈ ಕಾರಣಕ್ಕಾಗಿ ವಿಷ್ಣುಸ್ವಾಮಿನ್ ತನ್ನ ಯಜ್ಞವನ್ನು ಪೂರ್ಣಗೊಳಿಸಲು ಸಾಧ್ಯವಾಗಲಿಲ್ಲ. ಈ ಸಂದರ್ಭದಲ್ಲಿ ಬೇತಾಳನು ರಾಜ ವಿಕ್ರಮನನ್ನು ಕೇಳುತ್ತಾನೆ, ಈ ಮೂವರಲ್ಲಿ ಯಾರು ಹೆಚ್ಚು ಸೂಕ್ಷ್ಮ ದೃಷ್ಟಿ ಇರುವವರು? ವಿಕ್ರಮನು ಚಿಂತನೆ ಮಾಡಿಕೊಂಡು ಉತ್ತರಿಸುತ್ತಾನೆ, ಮೂರನೆಯವನು, ಏಕೆಂದರೆ ಅವನಿಗೆ ಸ್ಪಷ್ಟವಾದ ಸಾಕ್ಷ್ಯವಿತ್ತು, ಆ ಕೆಂಪು ಗುರುತು. ಉಳಿದ ಇಬ್ಬರು ಇತರ ಮೂಲಗಳಿಂದ ಮಾಹಿತಿ ಪಡೆದಿರಬಹುದಾಗಿತ್ತು. ವಿಕ್ರಮನು ಉತ್ತರ ಮುಗಿಸಿದ ತಕ್ಷಣವೇ ಬೇತಾಳನು ಮರಕ್ಕೆ ಮರಳಿ ಹೋದನು.
Oh no.